Shantakka, ಅರೇ ಪಾರಂದು ಅಕ್ಕ, ಏನು ನಿಮ್ದು ಇಲ್ಲಿ? ಅರೆ, ನಿಮ್ದುಗೂ ಕೂಡ ಬರ್ತೀರಿ ನಾಳೆಯಿಂದ? ಇಲ್ಲ ಇಲ್ಲವ, ಕೆಲ್ಸಕ್ಕೆ ಬಂದಿಲ್ಲ. ಶಾಂತಕ್ಕನ್ ಕೂಡ ಅವತ್ತು ಮಾತಾಡೋಣ ಅಂತ ಬಂದೆ. ಹಂಗ ಮನೆ ಕಡೆ ಕಾಣ್ಲಿಲ್ಲ, ಅದಕ್ಕಿಲ್ಲೇ ಬಂದೆ. ಅರೇ, ಅವ್ರದ್ದು ಯಾರ್ದೋ ಬಂದಿದ್ರು, ಬಾಕ್ಸ್ಗೆ ತಗೊಂಡ್ಬಿಟ್ಟು ಅವ್ರಿಗೆ ದುಡ್ಡಿಗೆ ಕೊಡ್ತಾ ಇದ್ದಾರೆ, ಬರ್ತಾರೆ, ಏಕ್ ಮಿನಿಟ್ ಹೇರೋ.
ಆತನ್ಲೇ ಪತಿ ಬಾಕ್ಸ್ ತುಂಬುದು.
ಅರೆ ಪ್ರೇಮಂದೋಕೆ, ಎಲ್ಲ ಬಾಕ್ಸ್ಗೆ ಪೂರಾ ಪೂರಾ ಮಾಡ್ಬಿಟ್ಟಿದ್ದೀನಿ. ಅರೆ, ಅಲ್ಲಿ ಇರೋ ಬಾಕ್ಸ್ಗೆ ಎಲ್ಲ ತಗೊಂಡ್ಬಿಟ್ಟು ಇಲ್ಲೇ ಇಟ್ಬಿಟ್ರೆ ಅವ್ರದ್ದು ಟಾಟಾ ಏಸಿದು ಗಾಡಿದು ಬಂದ್ಮೇಲೆ ಎಲ್ಲ ಹಾಕೊಂಡು ಹೋಗ್ಬಿಡ್ತಾರೆ.
ಅಡ್ಡಿಲ್ಲ, ಇವತ್ತು ಕೆಲಸ ಮುಗ್ದಂಗೆ ಆತ. ಶಾಂತ ಕೇಳಾತಿದ್ಲ, ಮಾಲ ಭಾಳ ಬೇಕಂತೆ, ಲೋಡ್ ಕಳಿಸ್ಬೇಕು ಅಂತೇಳಿ. ಇವತ್ತಿಗೆ ಒಂದು 8 ಬಾಕ್ಸ್ ಏನೋ ಆಗ್ಯಾವಲ್ಲ ತಯಾರಿ. ಒಂದು 2-3 ಅಂಗಡಿ ಕಳಿಸ್ಬೇಕನ್ನತ್ತಿದ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಫೋನ್ ಬರ್ತಾವು ಏನು ತಾನ. ದೊಡ್ಡ ದೊಡ್ಡ ನೌಕರಿ ಮಾಡೋರ್ಗ್ಯಾರ ಬರ್ತತೆ ಇಲ್ಲಪ್ಪ, ಏನು ಬರ್ಬೋದಾ ನಮಗೆ ಗೊತ್ತಿಲ್ಲ ಬಿಡು. ನಾವು ನೋಡಿರೋ ಶಾಂತಕ್ಕನ ಅಲ್ಲ, ಅದು ಎಂಥ ಫೋನ್ ಬರ್ತಾವು ಏನು ತಾನ. ಅತ್ತಾಗಿಂದ ಇತ್ತಾಗ ಮಾತಾಡ್ತಾಳೆ, ಇತ್ತಾಗಿಂದ ಅತ್ತಾಗ ಮಾತಾಡ್ತಾಳೆ. ಹ್ಞೂ ರೀ ಅಣ್ಣಾರ, ಕಳಿಸ್ಕೊಡ್ತೇನೆ ರೀ, ಯಾವ್ದ್ರಿ ಅಂಗಡಿ ಹೆಸರು ಹೇಳ್ರಿ, ನಮ್ಮ ಮನೆಯವ್ರಿಗೆ ಹೇಳ್ತೇನೆ ರೀ ಅನ್ನೋದು, ಅಂಗಡಿ ಏನು ಬರ್ಕೊಳ್ಳೋದು ಭಾಳ ಭಾಳ ಜೋರು ನಡ್ದತ್ ಬಿಡು.
ಏನ ಪ್ರೇಮವ್ವ, ನೀ ಮನೆ ಕೆಲಸನ ಬಿಟ್ಬಿಟ್ಟೆ ಪೂರ್ತಿ? ಈಗೇನ ಬರೇ ಶಾಂತಕ್ಕರ್ದು ಇದಕ್ಕೇನ ಬರೋದು? ಪೂರ್ತಿ ಮನೆ ಕೆಲಸ ಬಿಟ್ಟಂಗ ಆತಂಗಾರ, ಹೌದಿಲ್ಲ?
ಅಯ್ಯೋ ಪರಕ್ಕ, ಪಾಪ ನೀ ಬಂದು ನಿಂತಿಯವ, ನಾನು ನನ್ನ ಮಾತಿನ ಲಕ್ಷದಾಗ ಕುಂತೇನೆ ನೋಡು. ಬಿಟ್ಟಂಗೇನಾಗಿಲ್ಲ, ಇವ್ರು ಶಾಂತಕ್ಕಾರ್ದು ಮಾಡ್ತೀನಿ, ಆಮೇಲೆ ಮೂಲಿ ಮನೆಯ ಇವ್ರದ್ದು ಒಂದು ಸ್ವಲ್ಪ ಮಾಡ್ತೀನಿ. ಕೆಲವೊಬ್ಬೊಬ್ರದ್ದು ಐತಿ, ಇನ್ನೂ ಮಾಡೋದೈತಿ, ಅವ್ರದ್ದೆಲ್ಲ ಮಾಡ್ತೀನಪ್ಪ. ಯಾಕಂದ್ರೆ ಪೂರ್ತಿ ಬಿಟ್ರೆ ನಡೆಯಂಗಿಲ್ಲ ನೋಡ್ರಿ. ಈಗ ಹೇಳ್ಬೇಕಂದ್ರೆ ಟೈಮ್ ಸಾಲ್ವಲ್ತ. ಶಾಂತಕ್ಕನ ನಮಗಿನ್ನೂ ಜಾಸ್ತಿ ಜಾಸ್ತಿ ಬೇಕವ, ನೀ ಬಿಡೋದಾದ್ರೂ ಅಡ್ಡಿ ಇಲ್ಲ, ಏನು ತೊಂದರೆ ಇಲ್ಲ, ನಮ್ದೊಂದು ಸ್ವಲ್ಪ ಮನಿದು ಮಾಡು, ಇದು ಇಷ್ಟು ಮೇಂಟೈನ್ ಮಾಡ್ಕೊಂಡು ಹೋಗು ಅನ್ನಕತ್ತಾಳ ಒಟ್ಟು. ಏನು ಮಾಡ್ಬೇಕು ನನಗೂ ಗೊತ್ತಾಗ್ವಲ್ತು, ಒಟ್ಟು ಗೊತ್ತಾಗ್ವಲ್ತು. ಪಗಾರನು ಚಲೋ ಕೊಡಾತಾಳ ಶಾಂತಕ್ಕ. ಸುಮ್ಮನೆ ಮನೆ ಕೆಲಸ ಬಿಟ್ಟು ಇದನ್ನೇ ಮಾಡ್ಕೊಂಡು ಹೋಗ್ಬಿಡ್ಲನ ಅಂತ. ಈಗ ಹೆಂಗಾಗತೈತಿ, ಮಧ್ಯಾಹ್ನದಿಂದ ಬರಾಕತ್ತೀನಿ. ಆ ಮನೆ ಕೆಲಸ ಎಲ್ಲ ಬಿಟ್ಬಿಟ್ನೆ ಅಂದ್ರೆ ಒಂದೇ ಕಡೆ ಕೆಲಸ ಆತಂದ್ರೆ ಮಧ್ಯಾಹ್ನದಿಂದ ಬರೋ ಅವಶ್ಯಕತೆನೇ ಇಲ್ಲ, ಬೆಳಗ್ಗೆನ ಬಂದ್ಬಿಡ್ಬೋದು, ಹೌದಿಲ್ಲ?
ಹೌದಾ?
ಅಯ್ಯೋ ಹೌದು, ಮೊದಲು ಮನೆ ಕೆಲ್ಸಕ್ಕೆ ಹೋಗಿದ್ನಲ್ಲ, ಈಗ ತಿಂಗಳ ಪೂರ್ತಿ ಖರ್ಚು ಅದು ಇದು ಅಂತೇಳಿ ಆಮೇಲೆ ಜಾಸ್ತಿ ರೊಕ್ಕನೂ ಇರ್ತಿದ್ದಿಲ್ಲ ಬಿಡ್ರಿ ನನ್ನ ಕಡೆ. ಸುಮಾರು ಅವು ಇವು ಖರ್ಚು ಅದು ಇದು ಅಂತೇಳಿ ಏನು ಮಾಡ್ಕೊಳಕ್ಕೆ ಹಾಕಿದ್ದಿಲ್ಲ. ಈಗ ಶಾಂತಕ್ಕೆ ರೊಕ್ಕ ಕೊಡಕತ್ತಾಗಿಂದನೂ ತೊಂದರೆ ಇಲ್ಲ, ರೊಕ್ಕದ್ದು ಭಾಳ ಸಮಸ್ಯೆ ಕಡಿಮೆ ಆಗೈತಿ. ಹಂಗೊಂದು ಯಾವ್ದಾರ ಬಂಗಾರ ಬೆಳ್ಳಿನೂ ಮಾಡಿಸ್ಕೋಬೋದು. ಹಂಗೆ ಒಂದು ಲೆಕ್ಕಕ್ಕೆ ಅಷ್ಟು ಮಾತ್ರ ಚಲೋ ನಡ್ದಂಗೆ ಐತಿ.
ಬಂಗಾರ ಬೆಳ್ಳಿ ಮಾಡಿಸ್ಕೊಂತೀಯ? ಅಲ್ಲ, ಅದೇನು ಬಂಗಾರ ರೇಟ್ ಏನು ಸ್ವಲ್ಪ ಐತೆ? ಅಯ್ಯೋ ದೇವ್ರೆ, 80,000 ರೂಪಾಯಿ ಐತಿ.
ಯಾ ಸಂಘದಾಗ, ಧರ್ಮಸ್ಥಳ ಸಂಘದಾಗ ಅದು ಸಾಲ ಕೊಡ್ತಿರ್ತಾರಲ್ಲ, ಆವಾಗ ಸಾಲ ತೊಗೊಳಕ್ ಧೈರ್ಯನ ಹಾಕಿದ್ದಿಲ್ಲ. ಯಾಕಂದ್ರೆ ತೀರ್ಸೋದು ಹೆಂಗೆ ವಾಪಸ್ ಅಂತೇಳಿ ಹೆದರಿಕೆ ಬರ್ತಿತ್ತು. ಈಗ ಹಂಗೇನಿಲ್ಲ, ಅದಕ್ಕೆ ಸಾಲ ತೊಗೊಂಡ್ರು ಏನು ತೊಂದರೆ ಇಲ್ಲ. ಈಗ ತೊಗೊಂಡು ಕಟ್ಬೋದಲ್ಲ ಅಂತ. ಈ ತಿಂಗಳ ತಿಂಗಳ ವಾರ 1200 ರೂಪಾಯಿನ ಕಟ್ಟೋದಿರ್ತೈತಿ, ಕಟ್ಬೋದಪ್ಪ, ಏನು ಸಮಸ್ಯೆ ಇಲ್ಲ. ನಾನು ಅದನ್ನೇ ವಿಚಾರ ಮಾಡೀನಿ.
ಹೌದಾ? ಅರೇ, ನಮ್ದು ಕೂಡ ಅದೇ ಯೋಚನೆಗೆ ಮಾಡಿದೀವಿ. ಅರೇ, ನಮ್ದು ಮರದು ಹೋಗಿ ಬಿಟ್ಟು ಆ ದುಕಾನದಲ್ಲಿ ಕುತ್ಕೊಂತಾರೆ ಅಲ್ಲ, ಫೋಟೋದು ಅಂಗಡಿಲಿ ವ್ಯಾಪಾರಗೆ ಇಲ್ಲ ಅಷ್ಟೊಂದು. ಅದಕ್ಕೆ ನಮ್ದು ಮರದ್ಗೆ ಹೇಳಿದೀನಿ, ಚಲೋದು ಒಂದು ಕಿರಾಣಿದು ಅಂಗಡಿದು ಹಾಕೊಡ್ತೀನಿ, ಕುತ್ಕೊಳ್ಳಿ ಅಲ್ಲಿ ಅಂತ ಹೇಳಿದೀನಿ. ದುಡ್ಡು ಯಾರು ನಿಮ್ದು ಹಬ್ಬದು ಕೊಡ್ತಾರೆ ಅಂತ ಕೇಳಿದ್ರು. ಅರೇ, ಸಂಘದಲ್ಲಿ ಸಾಲಕ್ಕೆ ತಗೊಂಡ್ಬಿಟ್ಟು ಇನ್ನು ಒಂದ್ ಸ್ವಲ್ಪ ಶಾಂತಂದು ಅಕ್ಕಂದು ಹೆಸರಲ್ಲಿ ಇರೋದು ಕೇಳ್ಬಿಟ್ಟು ಅವ್ರದ್ದು ಇಸ್ಕೊಂಡ್ಬಿಟ್ಟು ನಮ್ದು ವಾರ ಕಟ್ಕೊಂತ ಹೋಗ್ತೀವಿ ಅಂತ ಹೇಳ್ಬಿಟ್ಟು, ಅರೇ ಅದೇ ಎಲ್ಲ ಬಂಡವಾಳಗೆ ಹಾಕ್ಬಿಟ್ಟು ಅಂಗಡಿದು ಮಾಡ್ಕೊಡೋಣ ಅಂತ ಅನ್ಕೊಂಡಿದೀನಿ. ಹೌದಾ? ಇಷ್ಟೆಲ್ಲ ಆರಾಮ್ ಅನ್ಸಕತ್ತೈತೆ.
ಅಯ್ಯೋ, ನಮ್ಮ ಶಾಂತಕ್ಕೆ ಇದೊಂದು ಮಾಡಕ್ಕೆ ಹೋಗಿ ನಮ್ಗೆ ಎಷ್ಟು ಆಸರಾಗೈತೆ ಗೊತ್ತನ? ಕರೆನವ, ಭಾಳ ಆಸರಾಗೈತಿ.
ಅಯ್ಯೋ ಪುಣ್ಯ ಬರಲಿ ಪುಣ್ಯ ತೆಗಿತಿ ಮಗಳಿಗೆ. ಅಲ್ಲ ಪರಕ, ನೀನು ಬರಬಾರ್ದನ? ಹಾಂ, ಬೇಕಂದಂಗೆ ಐತಿಲ್ಲ. ಖಾಲಿ ಮನ್ಯಾಗ ಇದ್ದು ಏನು ಮಾಡ್ತಿ? ಹೊತ್ತೊಂಟ್ರೆ 10 ರೂಪಾಯಿ ಸತಿಗೆ ಅಲ್ಲೇ ಕೇಳ್ಬೇಕಂದ್ರೆ ಹೇಳು. ಹಾಂ, ಹೌದಿಲ್ಲ?
ಹ್ಞೂ, ನೀವು ಹೇಳೋದೇನ ಬರೋಬ್ಬರಿವ, ಆದರೆ ಏನು ಮಾಡ್ಬೇಕು ನಾನು? ಹಾಂ,
ಅದನ್ನ ಹೇಳ್ತೀನಿ, ನೀನು ಬಾ ಅಲ್ಲ ಕೆಲ್ಸಕ್ಕೆ.
ಹ್ಞೂ, ಹಂಗೆ ಮಾಡ್ತೀನಿ ತಡಿ. ಇವತ್ತು ಏನು ಆಗೋದಾಗಲ್ಲ, ನನ್ನ ಗಂಡನ ಕಡೆ ಕೇಳೇ ಬಿಡ್ತೇನೆ.
ಹೇಳು, ಬಿಡಬೇಡ. ಅಲ್ಲನ್ನು ಯಾರು ಬೇರೆದಾರು ಬಂದು ಸೇರ್ಕೊಂಡ್ರಂದ್ರೆ ಆಮೇಲೆ ಕೆಲ್ಸಕ್ಕೆ ನೋಡು. ಹಾಂ, ಅದಕ್ಕೆ ಹೇಳಿದೆ, ನೀನ ಇದ್ದೆ ಅಂದ್ರೆ ಚಲೋ ಅಲ್ಲನ.
ಹ್ಞೂ, shantakka ಬರೋದು ಹೊತ್ತಕತೆ ಏನ? ನಾ ಹಂಗಾರ ಹೊಕ್ಕನಿ, ಬಂದಿಲ್ಲ ಅಂದ್ರೆ ಹೇಳು, ಪಾರಕ್ ಬಂದಿದ್ಲ ಅಂತ ಹೇಳಿ.
ಹ್ಞೂ, ಏನು ಮಾತಾಡ್ಕೊಂಡು ನಿಂತ್ರೆ ಏನಪ್ಪ ಅವರು? ಪಾಪ ಗಂಡ ನೋಡಿದ್ರೆ ಎತ್ತಬೇಕಂತ ಅನುಮಾನ ಪಡ್ತತಿ. ಹಲ್ಕಟ್ ಬಾಡೆ ಕುಂತ್ರ ನಿಂತ್ರ ಬರೀ ಅನುಮಾನ ಪಡ್ತಾನ. ಮತ್ತು ಈಕಿ ಅಂತೇಳಿ ಸಹಿಸ್ಕೊಂಡು ಹೊಕ್ಕಾಳ, ಬೇರೆ ಯಾರಾದ್ರೂ ಸಹಿಸ್ಕೊಂಡು ಹೊಕ್ಕಾರನ?
ಇವತ್ತು ನಿಮ್ಮ ಚಿಗೋ ಫೋನ್ ಮಾಡಿದ್ಲ. ಯಾಕೆ ಬೇ, ಎದಕ್ಕಂತ? ಎದಕ್ಕಿಲ್ಲವಾ, ಮತ್ತೇನು ಸುಮತಿದ ಹಿಂಗಾಗೈತಂತಲ್ಲ ಸುದ್ದಿ ಅಂತೇಳಿ ಭಾಳ ಬೇಜಾರು ಮಾಡ್ಕೊಳಕತ್ತಿದ್ಲು. ಅವ್ರಿಗೆ ಈ ವಿಚಾರ ಯಾರು ಹೇಳಿದ್ರ? ಅಷ್ಟು ದೂರ ಸುದ್ದಿ ಹೆಂಗ್ ಗೊತ್ತ? ಅದು ನನಗೂ ಗೊತ್ತಿಲ್ಲವಾ. ಗೊತ್ತಿಲ್ಲ ಅಲ್ವೇ, ಅಲ್ಲದಾರ ಅವರು ಸೂರತ್ನ್ಯಾಗ. ಅವರಿಗೆ ಈ ವಿಚಾರ ಹೆಂಗೆ ಗೊತ್ತಾತ? ಆ ಅಷ್ಟು ದೂರದಿಂದ ಫೋನ್ ಮಾಡಿ ಇಷ್ಟೆಲ್ಲ ಆಗೈತಿ ಹಿಂಗ ಅಂತೇಳಿ, ಸುಮತಿಗೆ ಹಿಂಗಾಗೈತಂತಲ್ಲ ಅಂತೇಳಿ ವಿಚಾರ್ಸಕತ್ತಾರ ಅಂದ್ರೆ. ಹ್ಞೂ, ನನಗೂ ಅದೇ ವಿಚಿತ್ರ ಆತು. ಓ ಅತ್ತಿಯವ್ರ, ನೀವು ಯಾರ್ದ ಮುಂದೆ ಫೋನ್ನಾಗ ಹೇಳಾತಿದ್ರಲ್ಲ, ಅವರೇ ಏನಾರ ಫೋನ್ ಮಾಡಿ ಇವ್ರ ಮುಂದೆ ಹೇಳಿರ್ಬೇಕಾ? ಹಂಗೆ ಆಗೈತದ. ಅವ ಯಾರ ಮುಂದೆ ಫೋನ್ನಾಗ ಏನು ಹೇಳಕತ್ತಿದ್ದಿ? ನೀನೇ ಹೇಳಿದೇನ ಮತ್ತೆ? ಆ ಗಿರ್ಜಾ, ನಾ ಯಾರ ಮುಂದೆ ಹೇಳೀನಿ? ಅದೇ ಯಾರೋ ಸಂಗಮೇಶ್ ಅಂತೇಳಿ ಫೋನ್ ಮಾಡಿದ್ರಲ್ಲ ನಿನ್ನೆ, ಅವರು. ಓಹೋ, ಕಾಕನ್ ಮುಂದೆ ನೀ ಹೇಳೇನ್ಬೆ? ಆ ಅಬ್ಬ ಇಲ್ಲವಾ, ನಾನು ಹೇಳ್ಬೇಕಂತ ಹೇಳಲಿಲ್ಲ. ಅದು ಏನಾತಂದ್ರೆ ಸಂಗಮೇಶ್ ಫೋನ್ ಮಾಡಿದ್ದ, ಯಾಕ ಹೆಂಗದಿ ಆರಾಮದಿಯಾನ ಅಂತೇಳಿ ಮಾತಾಡಿದ ಪಾಪ, ಅತ್ತಿಗೆಮ್ಮ ಅಂತೇಳಿ. ಅದು ಅವಾಗ ನಾನು ಹ್ಞೂನಪ್ಪ ಆರಾಮದೇನಿ, ಮತ್ತೇನು ಸಮಾಚಾರ ಅಂತಂದೆ. ಇಲ್ಲ, ಈ ವಾರ ಮತ್ತೆ ಅವ್ವ ಅಪ್ಪಗೆ ಎಡಿ ಹಾಕಕತ್ತೀವಿ, ಮತ್ತೆ ದಿನಕ್ಕೆ ಬಾ ಅಂತೇಳಿ ಕರೆದ. ಆಯ್ತಪ್ಪ ಬರ್ತೇನೆ ಅಂತಂದೆ. ಆದರೆ ಅವಾಗ ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಈ ವಿಚಾರ ಎಲ್ಲಿಂದ ಎಲ್ಲಿಗೆ ಹೋಗಿ ಒಂಚೂರು ನಿನ್ನ ಬಗ್ಗೆ ಮಾತಾಡಿದೆ. ಭಾಳ ತಡ್ಕೊಳಕ್ಕಾಗ್ಲಿಲ್ಲವ ದುಃಖನ. ಹಿಂಗೆ ಹಿಂಗೆ ಆಗೈತಪ್ಪ, ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟೆ ಅಷ್ಟೇ, ಮತ್ತೇನೂ ಇಲ್ಲ.
ಸುಮತಿ ಆರಾಮದಾಳನ ಅಂತ ಕೇಳಿರ್ತಾರ. ಆರಾಮದಾಳ ಅಂದ್ರೆ ಮುಗಿದು ಹೋತು. ನೀನ್ ಅದಿಯಲ್ಲವ, ನೀನು ಮಾಡೋದು ಒಂದ ಎರಡ ನೀನು ಹೇಳಿ ನೀನು. ಎಲ್ಲ ಅವ್ರ ಮುಂದೆ ವರದಿ ವಾಪಸ್ ಅಂತ ಹಿಂಗೆ ಹೇಳಿದ್ನ್ಯಾ. ಮಂದಿ ಮಾತಾಡೋದಿರ್ಲಿ, ನೀನೇ ಎಲ್ಲರ ಮುಂದೆ ಹೇಳ್ಕೊಂಬರಕತ್ತಿ. ಇಲ್ಲ, ನಾನು ಹೇಳ್ಬೇಕಂತ ಹೇಳಿದ್ದಲ್ಲದ. ನೀ ಎಲ್ಲದಕ್ಕೂ ಸಿಟ್ಟು ಅಂತ ತಿಳ್ಕೊತಿರವ ನೀವತ್ತಾಗ. ಈ ಮನೆ ನಾವ್ ಏನ್ ಮಾಡಿದ್ರು ತಪ್ಪ. ನಾನು ಅದೇ ಹೇಳಿದ್ನಿಲ್ಲ ನಿಂಗೆ, ತಡ್ಕೊಳಕ್ ಆಗ್ಲಿಲ್ಲ ಬೇಜಾರು, ಅದಕ್ಕೆ ಅವ್ರ ಮುಂದೆ ಹೇಳ್ಕೊಂಡ ಒಂಚೂರು ಏನೋ ಸಮಾಧಾನ ಆಕತಿ ಅಂತ. ಮತ್ತು ನಮ್ಮರು ತಮ್ಮರು ಅಂತ ಯಾಕಿರ್ತಾರೆ ಹೇಳು? ಇಂಥವೇನಾರ ಆಸರ ಬೇಸರ ಹೇಳ್ಕೊಳಕ್ಕಲ್ಲನ? ಒಬ್ರ ಕಷ್ಟಕ್ಕೊಬ್ರು ಆಸರ ಆಗಕ್ಕಲ್ಲನ? ಹೌದವ, ನಮ್ಮರು ತಮ್ಮರು. ಅಯ್ಯಯ್ಯ, ನೀನಾರ ಅದಿಯವ ನೀನ?
ಇದೇ ಫಸ್ಟ್ ಇದೆಲ್ಲ ಅಷ್ಟವ. ಇನ್ನೊಂದ್ಸಲ ಎಲ್ಲ ಅಲ್ಲಿಂದ ಹಂಗಾರೆ ತಡಿ, ನಿನ್ನ ಕಷ್ಟಕ್ಕೆ ಅವ್ರಷ್ಟು ಕರ್ಗರಾಗಿದ್ರೆ ನೀನು ನಮ್ಮಕ್ಕೆ ನಮ್ಮರ ಅಂತ ಹೇಳ್ಕೊಂಡಿಯಲ್ಲ, ಅದನ್ನ ಯಾಕೆ ಅಲ್ಲಿ ಸೂರತ್ನಾಗಿರೋ ಚಿಕ್ಕವನ ಮುಂದೆ ಫೋನ್ ಹಚ್ಚಿ ಹೇಳ್ಬೇಕಿತ್ತು? ಆ ನಿನಗೆ ನಾಲ್ಕು ಸಮಾಧಾನದ ಮಾತಾಡಿ ಸುಮ್ಮನೆ ಆಗ್ಬೋದಿತ್ತಲ್ಲ, ಅವ್ರಿಗೆ ಫೋನ್ ಹಚ್ಚಿ ಹೇಳೋ ಕೆಲಸ ಏನಿತ್ತು? ಅವ್ವ ನೀನ್ ಅನ್ಕೋತಿ ನಮ್ಮರ ಅಂತೇಳಿ, ನಮ್ಮರು ಯಾವಾಗ ನೋಡಿದ್ರು ಆಡ್ಕೊಂಡು ನಗಾಕ ನೋಡ್ತಿರ್ತಾರ ಹೊರತು ಸಮಾಧಾನ ಮಾಡಲ್ಲ. ಇನ್ನು ಹೊರಗ್ನೇರಾದ್ರೆ ಕಷ್ಟಕ್ಕೆ ಒಂದ್ ಸ್ವಲ್ಪ ಮನ್ಸು ಇದಾಕೇತಿ, ಅಯ್ಯೋ ಪಾಪ ಅನ್ನಂಗಾರ ಆಕೇತಿ. ಆದ್ರೆ ಮನ್ಯಾನವ್ರ ಮನಸ್ಸು ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊ ನೀನು. ಏನವ ನೀನು ಸಣ್ಣ ಮಕ್ಳಿಗೆ ಹೇಳ್ದಂಗೆ ಎಲ್ಲ ಹೇಳ್ಬೇಕು ನಿನಗೆ. ಕರೆನ ಭಾಳ ಬೇಜಾರು ಮಾಡ್ತೀಯವ ನೀನತ್ತಾಗ. ನೀನು ಹೇಳಿದ್ದೆ ಇಲ್ಲ, ಅಲ್ಲಿ ಫೋನ್ ಹಚ್ಚಿ ಹೇಳೋ ಕೆಲಸ ಏನಿತ್ತು ಅದನ್ನ ಹೇಳಿ ನಂಗೆ ಫಸ್ಟ್. ಫೋನ್ ಹಚ್ಚಿ ಹೇಳ್ಕೊಂಡು ಅವ್ರವ್ರವ್ರೆಲ್ಲ ಮಾತಾಡ್ಕೊಂಡು ನೋಡಿ ಹೆಂಗಾಗೈತಿ ಅಂತೆಲ್ಲ ಮಾತಾಡ್ಕೊಂಡಾರ. ಅದಕ್ಕೆ ಅವ್ರು ನೋಡಿದಿನ ಬೇರೆ ಏನಾರ ಸುದ್ದಿ ಗೊತ್ತಾದ್ರೆ ಇಷ್ಟು ಗಡ ಫೋನ್ ಮಾಡ್ತಿದ್ದಿಲ್ಲ. ಇದಕ್ಕಂತೇಳಿ ಎಷ್ಟು ಗಡ ಫೋನ್ ಮಾಡ್ಯಾರ ನಿನಗೆ ಕೇಳಕ್ಕಂತೇಳಿ ನೋಡ್ದೇನ? ಅಲ್ಲ ಅದೇನೋ ಸರಿ ನೀ ಹೇಳೋದು, ಅದು ಏನು ಮಾಡೋಕ್ಕಾಕೈತವ? ಆಕಿ ಫೋನ್ ಹಚ್ಚಿದ್ಲಲ್ಲ ಪಾಪ ಸುಮತಿಗೆ ಹಿಂಗಾಗೈತಂತಲ್ಲ, ಅದಕ್ಕೆ ಭಾಳ ಬೇಜಾರಾತಕವ. ಈಗ ಹೆಂಗದಾಳ ಸುಮತಿ, ಆರಾಮದಾಳನ? ಬರ್ಬೇಕಂತ ಮಾಡೇನಿ, ಕೆಲಸ ಅಂದ್ರೆ ಕೆಲಸ, ಪುರ್ಸತ್ತೆ ಇಲ್ಲ. ಹುಡುಗರ್ದು ಈಗ ಎಕ್ಸಾಮ್ ಬೇರೆ ನಡ್ಯಾಕತ್ತಾವು. ನಮ್ಮ ಮೊಮ್ಮಕ್ಕಳದು ನನ್ನ ಸೊಸ್ತ್ಯಾರು ಅವ್ರದ್ರಾಗೆ ಬಿಜಿ ಅದಾರ, ಒಂಚೂರು ನಾ ಮನ್ಯಾಗಿದ್ರೆ ಆಸರಾಕತಿ ಅಂತೇಳಿ ಅದೇನಷ್ಟೇ ರಸ್ದಾಗ ಬರ್ತೀನಕವ ಅಂತ ಅಂದ್ಲು. ನಾನು ಆತವ ನಿನ್ನ ಪಾಪ ಮತ್ತೆ ಕೆಲಸ ಇದ್ರೆ ಮಾಡ್ಕೊ, ಪುರ್ಸತ್ ಮಾಡ್ಕೊಂಡು ಇನ್ನೊಮ್ಮೆ ಯಾವಾಗಾರ ಬರೋವಂತೆ ಅಂತ ಹೇಳಿದೆ. ಮತ್ತೆ ಗೊತ್ತನ? ಹಾಂ ಹಾಂ, ದೊಡ್ಡ ಗನಂದಾರಿ ಹೇಳ್ಬಿಟ್ಟೆವ ಆತಗ. ಅವ್ರೇನು ಅಷ್ಟೊಂದು ತ್ರಾಸ ತೊಗೊಂಡು ಇರಕ್ಕೆ ಬರೋ ಎಲ್ಲ ಕೆಲಸನೂ ಬಿಟ್ಟು, ಇರ ಬರೋ ಕೆಲಸ ಎಲ್ಲ ಬಿಟ್ಟು ಬರೋದೇನು ಬೇಡ ಅಂತ ಹೇಳ್ಬಿಡು ನಿಮ್ಮ ತಂಗಿಗೆ. ಏನು ನಿಮ್ಮ ತಂಗಿ ಬುದ್ಧಿ ಏನಂತ ನನಗೆ ಗೊತ್ತಿಲ್ಲನ? ಹ್ಞೂ ಆಯ್ತವ, ಯಾರು ಬೇಡ ತಗೋ, ಕಳ್ಳ ಬೇಡ ಬಳ್ಳ ಬೇಡ, ಎಲ್ಲಾರನ್ನು ಬಿಟ್ಕೊಟ್ಟು ಕುಂದ್ರವಂತಿ. ಇನ್ನೇನು ಮಾಡ್ಬೇಕು ಹೇಳುವಷ್ಟು ಹೇಳ್ತೇವೆ, ಕೇಳೋದಿಲ್ಲ ಅಂದ್ರೆ ಏನು ಮಾಡ್ಬೇಕು ನಾವರ? ಇವರೆಲ್ಲ ಕಳ್ಳು ಬಳ್ಳಿ ಏನವ, ನಿನಗೆ ಅಷ್ಟು ಬೇಜಾರಾತಂದ್ರವ ಏನು ದೇವ್ರ ಮುಂದೆ ಹೇಳ್ಕೊಂಡು ಅಳು ಅಳು, ದೇವ್ರ ಮುಂದೆ ಹೇಳ್ಕೊಂಡು ಅಳು. ನಾ ಹೇಳ, ದೇವ್ರ ಮಾತ್ರ ಯಾರ ಮುಂದೆ ಹೇಳ್ಕೊಂಡು ನಗಾಡಲ್ಲ. ಏನು ಮನುಷ್ಯರೆಲ್ಲರೂ ಇನ್ನೊಬ್ರ ಮುಂದೆ ಹೋಗಿ ಹೇಳ್ಕೊಂಡು ನಗೋರೆ. ಅದಕ್ಕೆ ನನ್ನ ಮಾತು ಅರ್ಥ ಮಾಡ್ಕೋವಾ. ನಗು ಹಂಗ ಆಗೈತಲ್ಲವಾ ಬಾಳೆ, ನಗು ಹಂಗೆ ಆಗೈತಲ್ಲ, ಏನು ಮಾಡ್ಬೇಕು ಹೇಳು. ಅತ್ತಿಯರ ನೀವು ಪದೇ ಪದೇ ಹಿಂಗೆ ಮಾಡಿದ್ರೆ ಆಕಿಗೆ ಬೇಜಾರಾಗೋದಿಲ್ಲನ್ರಿ? ಏ ಅಪ್ಪ ಸುಮ್ಮನೆ ಇರ್ರಿ, ಯಾವ ಸರಿ ಇಲ್ಲ ಅಂತೇಳಿ ಬಿಟ್ಕೊಟ್ಟು ಕುಂತಿರೋದು ಯಾಕಂಗೆ ಪದೇ ಪದೇ ಹೊಳ ಬಳ ನಿನ್ ಬಾಳೆ ಹಿಂಗಾತು ನಿನ್ ಬಾಳೆ ಹಿಂಗಾತು ಅಂತೇಳಿ ಅರ್ಧ ಚುಚ್ಚಿ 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 ನೀವೇ ತ್ರಾಸ ಕೊಡ್ತೀರಿ. ಸುಮ್ಮನಿರ್ರಿ, ಏನೂ ಆಗಿಲ್ಲ ಜೀವನಕ್ಕೆ, ಎಲ್ಲ ಆರಾಮೇ ಐತಿ. ನಾನು ಅದೇನಿ, ಇವರು ಅದಾರ ನೋಡ್ಕೊಂತಾರ. ಎಷ್ಟು ದಿನ ನೋಡ್ಕೊಂತೀರವ, ಎಷ್ಟು ದಿನ ನೋಡ್ಕೊಂತೀರ ಹೇಳು? ನಿಮ್ಮ ಮನೆ ಬಾ ನಾಳೆ ನಿಮಗೂ ಮಕ್ಕಳು ಮರಿ ಅಂತ ಅಕ್ಕವು, ಅವಾಗ ಆಕಿ ಗತಿ ಹೋಗ್ಲತ್ತಾರ. ಆಕಿಗೆ ಈಗ ಅರ್ಥ ಆಗಲ್ಲ, ಮುಂದೆ ಅರ್ಥ ಆಕತಿ, ಮುಂದೊಂದಿನ ಅರ್ಥ ಆಕತಿ. ಅಲ್ಲ ಸುಮತಿ, ಒಟ್ಟೊಟ್ಟು ನೋಡಕ್ ಬಂದಿಲ್ಲಲ್ಲ ನಿಮ್ಮ ಅತ್ತಿ? ಆ ಎಂತ ಬಿಡಾಡಿರ್ಬೇಕಕ್ಕಿ ಅಂತ ನಾನು. ಆ ನೋಡು, ನೀನೇ ಯೋಚನೆ ಮಾಡು, ಹೋಗು ಹೋಗು ಅಂತೀಯಲ್ಲ ನನಗೆ, ನೋಡಿ ನೀನೇ ಯೋಚನೆ ಮಾಡು. ಅಲ್ಲ ಆ ಅಂತ ನಿಯತ್ತಿಲ್ದವ್ರವ್ರು ಅವ್ರ ಮನೆಗೆ ಹೋಗು ಹೋಗು ಅಂತಿ ನನಗೆ ಒಂದೇ ಸಮನೆ. ಹ್ಞೂ ನೀ ಹೇಳೋದು ಕರೆನವ, ಕರೆನ. ಏನು ನೋಡು, ಅವಕ್ಕೆ ವಿಚಾರ ಇಲ್ಲ ಆಚಾರ ಇಲ್ಲ. ಅಯ್ಯೋ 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 ದೇವ್ರೇ.
ತಾಯಿ ಅಂತ ಮಗ ಮತ್ತೇನೈತಿ? ನಾನೆಲ್ಲ ನಿಮ್ಮ ಅತ್ತಿನ ಭಾಳ ಚಲೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ನಿಮ್ಮತ್ತಿಷ್ಟು ಹುಳಗಡಿಕೆ ಅದಾಳ ಅಂತ ಗೊತ್ತಿದ್ದಿಲ್ಲವ ಯವ್ವ ನನಗೆ ಗೊತ್ತಾಗ. ಅಯ್ಯೋ ದೇವ್ರೆ, ಹೆಂಗೆ ಕಳ್ಳಕ್ಕಂತ ಆಟ ಆಡ್ತಾರೆ ನೋಡು. ಮನಿ ನಿನ್ನಂತ ಆತ ಅಂತ ಗೊತ್ತಾತಲ್ಲ, ಹೊಟ್ಯಾಗ ಸಂಕಟ ಬಿದ್ದ ಬಂದಿರಕ್ಕಿಲ್ಲ. ಈಗ ಸಾಲದಕ್ಕೆ ಅದು ಯಾವ್ದ ಹುಡುಗ ಬಿಚ್ಚಿ ಕಾಳು ಹಾಕಿ ಮನ್ಯಾಗ ಅದಾಳ ಈಕಿ ನಮ್ಮತ್ತಿ. ಮಗ ಬರ ಮಟ ಇದ್ದು ಹೆಂಗಾರ ಮಾಡಿ ಜಪ್ ಮಾಡಿ ಏನ ಆ ಹುಡುಗಿನ ಲಗ್ನ ಮಾಡ್ಕೊಳಂಗೆ ಮಾಡ್ತಾರ ಏನ ಯಾರಿಗೆ ಗೊತ್ತ, ಅದ್ರದೊಂದು ಜೀವನ ಹಾಳು ಮಾಡಕ್. ಅಲ್ಲ, ಹಿಂಗದಾನ ಅಂತ ಗೊತ್ತಾದ್ಮೇಲೆ ಒದ್ದು ಓಡಿಸ್ಬಾರ್ದನ, ಅದು ಹುಡುಗಿ ಅದ ಐತಿ. ಆಕಿಗೆ ಅಪ್ಪ ಅವ್ವ ಯಾರೂ ಇಲ್ಲ, ವಿಚಾರಿಸಿದ್ನಲ್ಲ ನಾನು ಅವತ್ತು ಆಕಿಗೆ ಅಲ್ಲಿ ಮಾಲ್ಕ ಆಕಿದ ಇದ್ರಕ ಬಗ್ ಬಜಾರ ಯಾವ ಸುಡ್ಗಾಡ ರಿಲಯನ್ಸ್ ಕಡೆ ಮಾತಾಡಕ್ಕೆ ಹೋದಾಗ ವಿಚಾರಿಸಿದ್ನಲ್ಲ, ಆಕಿಗೆ ಅಪ್ಪ ಅವ್ವ ಯಾರಿಲ್ಲ, ಇರಾಕ ಒಂದು ಸ್ವಂತ ಮನೆ ಐತಿ ಅಷ್ಟೇ, ಮತ್ತೇನು ಇಲ್ಲ ಇಂದ ಮುಂದೆ ಆಕಿಗೂ. ಹಂಗಾಗಿ ಏನಾರ ಇಟ್ಕೊಂಡಿದ್ರು ಇಟ್ಕೊಂಡಿರ್ಬೋದು. ಅಯ್ಯೋ, ಏನು ನಾಟಕ ಮಾಡ್ಯಾರ ಇವ್ರು ಯಾರಿಗೆ ಗೊತ್ತು. ಹಂಗೆ ಆಗೈತಿ ಯವ್ವ. ನನಗರ ನಿಂತು ನಿಂತು ಸಾಕತ್ತವ ಯವ್ವ ಆತಗ ಒಂದಿಟ್ಟು ಮಕ್ಕೊಂತನ್ ಬೇ. ಅಲ್ಲ, ಒಂದು 5 ಮಂದಿ ಮುತ್ತೈದರ್ ಕರೆದು ಮಾಡ್ಲೇನ ಕುಬ್ಸಾನ? ಯಾರನ್ನೂ ಕರೆಯೋ ಅವಶ್ಯಕತೆ ಇಲ್ಲ, ಏನೂ ಮಾಡೋ ಅವಶ್ಯಕತೆ ಇಲ್ಲ ಅಷ್ಟೇ.
ಯಾರು ಬೇಡ, ನಾನು shantakka ಪಾರಕ್ಕ ಒಂದು ಸ್ವಲ್ಪ ಮಂದಿ ಅಷ್ಟೇ ಸೇರ್ಕೋತೇವೆ ತಗೋ, ಯಾರು ಏನು ಮಾತಾಡೋರಲ್ಲ.
ಬೇಡ ಅದಕ್ಕೆಮ್ಮ, ಯಾರು ಬೇಡ. ಪಾಪ ಭಾಳ ಬೇಜಾರು ಮಾಡ್ಕೊಂಡಾಳ. ಈ ಹೊತ್ತಿರ ಹಾಲಿಟ್ಟಿದ್ದೆ. ಹಾಲಿಟ್ಟು ಬಂದು ಇಲ್ಲಿ ಮಾತು ಕೇಳ್ಕೊಂತ ನಿಂತಾಳ.